ಹಾಯ್, ನಮಸ್ಕಾರ ಎಲ್ಲರಿಗೂ. ಆ, ಇವತ್ತು ನಾನು ಗ್ರಾಮರ್ ಮಾಡ್ತಿದ್ದೇನೆ. ನಮ್ಮ ಟ್ಯೂಷನ್ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೇನೆ, ಬರೀ ನೋಡೋಣ. ಹಾಯ್, ಇವತ್ತು ನಾನು ನಿಮ್ಗೆ ಲೇಖನ ಚಿಹ್ನೆಗಳು ಅಂದರೆ ಗೊತ್ತಲ್ಲ? ಚಿಹ್ನೆಗಳು ಗೊತ್ತೈತ್ಲಾ? ಏನೇ ಯಾವ್ಯಾವ ಹೇಳಿ, ಯಾವ್ಯಾವ ಇರ್ತಾವು?
ಅಲ್ಪವಿರಾಮ, ಪ್ರಶ್ನಾರ್ಥಕ ಚಿಹ್ನೆ, ಉದ್ಧರಣ ಚಿಹ್ನೆ, ಆವರಣ ಚಿಹ್ನೆ, ಪೂರ್ಣವಿರಾಮ, ಅಲ್ಪವಿರಾಮ, ಸಮಾನಾರ್ಥಕ ಚಿಹ್ನೆ.
ಹಾಂ. ಹಾಂ. ಎಸ್. ಹಾಂ. ಹಾಂ. ಅವೆಲ್ಲ ಇರ್ತವೆ. ಅದ್ರ ಬಗ್ಗೆ ಚಿಹ್ನೆಗಳು ಅಂತಂದ್ರೆ ಏನು ಅಂತ ನಾನು ನಿಮಗೆ ಹೇಳ್ತೇನಂತೆ ಅದ್ರ ಬಗ್ಗೆ. ಓಕೆ, ಹೇಳಿ. ಹ್ಞೂ ಇವಾಗ ಪಾಠದಲ್ಲಿ ಚಿಹ್ನೆಗಳೆಲ್ಲ ಬರ್ತಾ ಇರ್ತಾವೆ. ಫುಲ್ ಸ್ಟಾಪ್, ಅಲ್ಪ ವಿರಾಮ, ಹೌದ್ ತಾನೆ? ಪೂರ್ಣ ವಿರಾಮ, ಅರ್ಧ ವಿರಾಮ, ಪ್ರಶ್ನಾರ್ಥಕ ಚಿಹ್ನೆ, ಭಾವಸೂಚಕ ಚಿಹ್ನೆ, ವಿವರಣಾತ್ಮಕ ಚಿಹ್ನೆ, ಉದ್ಧರಣ ಚಿಹ್ನೆ, ಓಕೆ, ವಾಕ್ಯ ಆ, ವಾಕ್ಯವೇಷ್ಟನ ಚಿಹ್ನೆ, ಆವರಣ ಚಿಹ್ನೆ. ಅದ್ರ ಬಗ್ಗೆ ನಾನು ನಿಮಗೆ ಹೇಳ್ತೇನೆ. ಲೇಖನ ಚಿಹ್ನೆಗಳು ಬರಹದಲ್ಲಿ ಸಾಮಾನ್ಯವಾಗಿ ಸೂಕ್ತ ಸ್ಥಳದಲ್ಲಿ ಪೂರ್ಣ ನಿಲುಗಡೆ, ಅರ್ಧ ನಿಲುಗಡೆ, ಅಲ್ಪ ನಿಲುಗಡೆ, ಪ್ರಶ್ನೆ, ಆಶ್ಚರ್ಯ, ಒಪ್ಪಿದ ಭಾವಗಳನ್ನು ಉಚಿತ ರೀತಿಯಲ್ಲಿ ಸೂಚಿಸಲು ಅಗತ್ಯ ಸಂಕೇತಗಳನ್ನು ಬಳಸುವ ರೂಢಿ ಇದೆ. ಹೌದಿಲ್ಲ? ಈಗ ಆ, ಬರಹದಲ್ಲಿ ಬರಿಬೇಕಾದ್ರೆ ನೋಡ್ರಿ, ಇಲ್ಲಿ ಅಲ್ಪ ವಿರಾಮ ಬರ್ತೈತಿ, ಪೂರ್ಣ ಚಿಹ್ನೆ ಬರ್ತೈತಿ, ಅವೆಲ್ಲ ಫುಲ್ ಸ್ಟಾಪ್ ಎಲ್ಲ ಬರ್ತಾ ಇರ್ತಾವೆ. ಅವನ್ನೆಲ್ಲ ಬಳಸ್ತಕ್ಕಂಥದ್ದು ರೂಢಿ ಐತಿ, ಹೌದಿಲ್ಲ? ಹಂಗೆ ಸುಮ್ಮನೆ ಉದ್ದಕ್ಕೆ ಬರ್ಕೊಂತ ಹೋದ್ರೆ ಅದ್ರಕ್ಕಂತ ಅರ್ಥನೇ ಇರೋಂಗಿಲ್ಲ, ಹೌದ್ ತಾನೆ? ಆ ಅಂತಹ ಸ್ಪಷ್ಟ ಸ್ಪಷ್ಟಾರ್ಥ ಸೂಚಿತ ಭಾವನೆಗಳ ಭಾವಗಳನ್ನು ಲಿಖಿತ ಸಂಕೇತಗಳ ಮೂಲಕ ನಿರ್ದೇಶಿಸುವ ನಿರ್ದೇಶಿಸುವವೇ ಲೇಖನ ಚಿಹ್ನೆಗಳು. ಲೇಖನ ಚಿಹ್ನೆಗಳಿಲ್ಲದ ಬರವಣಿಗೆ ಖಚಿತ ಭಾವಾರ್ಥವನ್ನು ಕೊಡಲಾಗದು. ಹೇಳಿಲ್ಲ, ಲೇಖನ ಚಿಹ್ನೆಗಳು ಇಲ್ಲದೆ ಯಾವ ಭಾವಾರ್ಥವನ್ನು ಕೊಡೋಕ್ಕಾಗ್ತಿರ್ಲಿಲ್ಲ, ಹೌದ್ ತಾನೆ? ಇದ್ದಿದ್ದಕ್ಕೆ ಕೊಡೋಕ್ಕಾಗ್ತಾ ಇರ್ತದೆ. ಓಕೆ, ನೆಕ್ಸ್ಟ್. ಹೀಗಾಗಿ ಬರವಣಿಗೆಯಲ್ಲಿ ಲೇಖನ ಚಿಹ್ನೆಗಳಿಗೆ ಮಹತ್ವ ಸ್ಥಾನವಿದೆ. ಹೌದ್ ತಾನೆ? ಬರವಣಿಗೆಗಳಿಗೆ ಮಹತ್ವ ಸ್ಥಾನ ಇದೆ. ಲೇಖನ ಚಿಹ್ನೆಗಳಲ್ಲಿ ಪೂರ್ಣವಿರಾಮ, ಅರ್ಧ ವಿರಾಮ, ಅಲ್ಪ ವಿರಾಮ, ಪ್ರಶ್ನಾರ್ಥಕ, ಭಾವಸೂಚಕ, ವಿವರಣಾತ್ಮಕ, ಉದ್ಧರಣ, ವಾಕ್ಯವೇಷ್ಟನ ಹಾಗೂ ಆವರಣ ಚಿಹ್ನೆಗಳೆಂದು ವಿಧಗಳು. ಇಷ್ಟೆಲ್ಲ ವಿಧಗಳು ಅದಾವು. ಹ್ಮ್ ಅದ್ರ ಬಗ್ಗೆ ನಾವು ಸ್ಟಡಿ ಮಾಡೋಣ. ಓಕೆ, ತಿಳಿಯತೈತಿ? ನಾ ಅರ್ಥ ಆಗತೈತಿ ಹೇಳತ್ತಿದ್ದು? ಹ್ಮ್ ಪೂರ್ಣ ವಿರಾಮ. ಪೂರ್ಣ ವಿರಾಮ ಅಂದ್ರೆ ಏನು? ಯಾರು ಹೇಳ್ತೀರಿ? ಯುನೋ ಪೂರ್ಣ ವಿರಾಮ ಗೊತ್ತಿದೆಯಾ? ಹೇಳ್ತೀರಾ ಯಾರಾದರೂ?
ಪೂರ್ಣ ವಿರಾಮ ಅಂದ್ರ ಇನ್ನ ಸ್ವಲ್ಪ ಅದ ಮುಗ್ದಿರ್ತೈತಿ, ಇನ್ನ ಇರ್ತೈತಕ್ಕ, ಅದನ್ನ ಅಲ್ಲಿ ಪಾಯಿಂಟ್ ಕೊಡುದಕ್ಕ ಪೂರ್ಣ ವಿರಾಮಕ್ಕ. ಆಮೇಲೆ ಮುಂದಿನ ಚಾಲು.
ಹಾ, ಎಸ್. ವಾಕ್ಯದ ಕೊನೆಯಲ್ಲಿ ಕೊಡುವ ಚಿಹ್ನೆ ಇದು, ಹೌದ್ ತಾನೆ? ಅವ್ನು ಹೇಳಿದ್ಲ ಇಲ್ಲೋ? ಈ ಚಿಹ್ನೆ ಬಳಸಿದಾಗ ಒಂದು ವಾಕ್ಯ ಪೂರ್ಣವಾಯಿತೆಂದು ಅರ್ಥ. ಯಾರಾದ್ರೂ ಎಕ್ಸಾಂಪಲ್? ಎಕ್ಸಾಂಪಲ್ ಅಂದ್ರೆ ನೋಡಿಲ್ಲ, ಅವರು ತುಂಬಾ ಒಳ್ಳೆಯವರು.
ಅಲ್ಲ, ಎಕ್ಸಾಂಪಲ್ ಅವರು ತುಂಬಾ ಒಳ್ಳೆಯವರು. ನೆಕ್ಸ್ಟ್ ಇನ್ನೊಂದು ಯಾರು ಎಕ್ಸಾಂಪಲ್ ಕೊಡ್ತೀರಿ? ಯಾರಾದರೂ ಯಾರು ಕೊಡ್ತೀರಿ? ಆ ದಿಯಾ ತುಂಬಾ ಶಾಂತ ಸ್ವಭಾವ ಶಾಂತ ಸ್ವಭಾವಳು, ಹೌದಾನೆ? ಹ್ಮ್ ಶಾಂತ ಸ್ವಭಾವದಾಳಾಗಿದ್ಲು, ಹೌದಾನೆ? ಯಾರು ಮತ್ತೆ ಎಕ್ಸಾಂಪಲ್ ಯಾರು ಕೊಡ್ತೀರಿ? ಯಾರು ಇಲ್ಲ? ಹ್ಮ್ ನೆಕ್ಸ್ಟ್ ಅರ್ಧ ವಿರಾಮ ಅಂದ್ರೆ ಏನು?
ಅರ್ಥ
ಅದ ಏನು? ಇದು ಪ್ರಧಾನ ವಾಕ್ಯದಲ್ಲಿಯ ಅನೇಕ ಉಪವಾಕ್ಯಗಳ ಕೊನೆಗೆ ಬರುತ್ತದೆ. ಪ್ರಧಾನ ವಾಕ್ಯದಲ್ಲಿ ಲಾಸ್ಟ್ ಕೊನೆಗೆ ಬರ್ತೈತಿ ಅರ್ಧ ವಿರಾಮ ಅಂತಂದ್ರೆ. ಏನಂತಂದ್ರ ಎಕ್ಸಾಂಪಲ್, ಮೇಷ್ಟ್ರೆ ಅಳಬೇಡಿ, ಸಮಾಧಾನ ಮಾಡಿಕೊಳ್ಳಿ, ಅಲ್ಲ ಸಮಾಧಾನ ಮಾಡಿಕೊಳ್ಳಿ. ನೆಕ್ಸ್ಟ್, ಅವರು ತೀರ್ಥಾಟನಗೈದರು, ಆದರೂ ಹೀನಬುದ್ಧಿಯನ್ನು ಬಿಡಲಿಲ್ಲ, ಹೌದಿಲ್ಲ? ಹಾ. ನೆಕ್ಸ್ಟ್ ಅಲ್ಪ ವಿರಾಮ ಅಂದ್ರೆ ಏನು ಹೇಳ್ತೀರಿ? ಎನಿಬಡಿ? ಅಲ್ಪ ವಿರಾಮ ಗೊತ್ತು? ಹ್ಮ್ ಯಾರು ಹೇಳ್ತೀರಿ? ಗೊತ್ತಿಲ್ಲ. ಅಂದ್ರೆ ಫುಲ್ ಅಲ್ಪ ವಿರಾಮ ಅಂತಂದ್ರೆ ಹೆಂಗ್ ಕಾಮ ಕೊಟ್ಕೊಂತ ಹೋಗ್ತಾರಲ್ಲ ಅದು. ವಾಕ್ಯದಲ್ಲಿ ಅನೇಕ ನಾಮಪದಗಳು ಒಂದೇ ಕ್ರಿಯೆಗೆ ಅನೇಕ ಕರ್ತೃಗಳು, ಕರ್ಮ ಕ್ರಿಯಾಪದಗಳು ಇದ್ದಾಗ ಹಾಗೂ ಸಂಬೋಧನೆಯ ಮುಂದೆ ಅಲ್ಪ ವಿರಾಮ ಚಿಹ್ನೆ ಬಳಸುತ್ತಾರೆ. ಎಕ್ಸಾಂಪಲ್, ನನ್ನ ತಾಯಿಯ ರುಚಿ, ಕಂಪು, ನುಡಿ, ಆಟ, ಕೂಟ, ಪಾಠಗಳನ್ನೇ ಕಂಡುಕೊಂಡ. ದೇವಾ ನನ್ನ ಮೊರೆ ಕೇಳು. ಈಗ ಏನಾದರೂ ನಿಂಗೆ ಯಾವ್ಯಾವ ಕಲರ್ ಇಷ್ಟ? ಕೆಂಪು, ಹಳದಿ, ಕಾಮ ಕೊಟ್ಕೊಂತ ಹೋಗ್ತಿರಲ್ಲ ಅದು ತಿಳಿತು? ಹ್ಮ್ ಪ್ರಶ್ನಾರ್ಥಕ ಚಿಹ್ನೆ ಅಂದ್ರ
ಪ್ರಶ್ನೆ.
ಹಾಕೋದು. ನಿನ್ನ ಹೆಸರೇನು? ಹಾ, ಪ್ರಶ್ನೆಗಳನ್ನು ಕೇಳುವ ಸಂದರ್ಭದಲ್ಲಿ ಪದ ಅಥವಾ ವಾಕ್ಯದ ಕೊನೆಗೆ ಬಳಸುವ ಚಿಹ್ನೆ ಪ್ರಶ್ನಾರ್ಥಕ ಚಿಹ್ನೆ. ಎಕ್ಸಾಂಪಲ್ ಎಕ್ಸಾಂಪಲ್ ಯಾರು ಕೊಡ್ತೀರಿ? ಏನ್ ಮಾಡ್ತಾ ಇದೀಯಾ?
ನಿನ್ನ ಹೆಸರೇನು?
ಹಾ, ಸಾರಿ ಸಾರಿ ಇನ್ನೊಂದು ಕೆ ಅದಲ್ಲ, ಯಾವ ವೆಂಕಟ ಸುಬ್ಬಯ್ಯ, ಯಾವ ವೆಂಕಟ ಸುಬ್ಬಯ್ಯ ಆಗಿರ್ಬೋದು. ಆಮೇಲೆ ಮತ್ತೆ ಯಾರ ಎಕ್ಸಾಮ್, ಕಿಟೇಲರ ಪೂರ್ಣ ಹೆಸರೇನು, ಈ ಥರ.
ಯಾವ
ಓಕೆ, ಕ್ವಶನ್ ಮಾರ್ಕ್ ಬರೋದು, ಹ್ಮ್ ಕ್ವಶನ್ಸ್ ಕೇಳ್ತಾರಲ್ಲ ಅದು ಪ್ರಶ್ನಾರ್ಥಕ ಚಿಹ್ನೆ ಅಂದ್ರೆ. ಭಾವಸೂಚಕ ಚಿಹ್ನೆ ಅಂದ್ರ ಸಂತೋಷ, ಆಶ್ಚರ್ಯ, ಕೋಪ, ದುಃಖ, ತಿರಸ್ಕಾರ ಇತ್ಯಾದಿ ಭಾವ ಭಾವನೆಗಳನ್ನು ವ್ಯಕ್ತಪಡಿಸುವ ಸಂದರ್ಭದಲ್ಲಿ ಬಳಸುವ ಚಿಹ್ನೆ ಭಾವಸೂಚಕ ಚಿಹ್ನೆ. ಹೌದಿಲ್ಲ? ಆಶ್ಚರ್ಯ ಆಗೋದು, ಅಯ್ಯೋ ಏನು, ಅಯ್ಯೋ ಏನ ಏನು ಕೇಡುಗಾಲ ಅಂತ ಹೇಳ್ತಾರೋ. ಆಮೇಲೆ ಆಹಾ ಎಷ್ಟು ಸುಂದರವಾಗಿದೆ, ಆಶ್ಚರ್ಯವಾಗಿ, ಅದ್ಭುತ ಅಂತ ಸರ್ಪ್ರೈಸ್ ಆಗಿ ಮಾತಾಡೋದು. ತಿಳಿತು? ತಿಳಿಯಾತೈತಿ? ಹ್ಮ್ ನೆಕ್ಸ್ಟ್ ವಿವರಣಾತ್ಮಕ ಚಿಹ್ನೆ ಅಂದ್ರ ಅಭಿಪ್ರಾಯದ ವಿವರಣೆ ಹೀಗಿದೆ ಎನ್ನುವುದನ್ನು ತಿಳಿಸುವ ಸಂದರ್ಭದಲ್ಲಿ ಬಳಸುವ ಚಿಹ್ನೆ ವಿವರ ವಿವರಣಾತ್ಮಕ ಚಿಹ್ನೆ ಅಂತಂದ್ರ ಈಗ ಏನಾರು ಈಗ ನೋಡಪ್ಪ ಕ್ವಶನ್ ಆನ್ಸರ್ ಬರ್ಸಿರ್ತಾರೆ, ಅದ್ರ ವಿವರಣೆ ಅದ್ರೊಂದು ಒಂದಿಷ್ಟು ಇರ್ತೈತಿ, ಇಷ್ಟು ಇಷ್ಟು ಮೂರ್ನಾಲ್ಕು ಲೈನ್ಸ್ ಇರ್ತೈತಿ. ವಿವರಣೆ, ಸೂಚನೆ, ಈ ಥರ ಎಕ್ಸಾಂಪಲ್ ಉದಾಹರಣೆ, ಸೂಚನೆ ಇಂತಿದೆ. ಆಮೇಲೆ ಭಾಷೆ ವೈಜ್ಞಾನಿಕ ಅಧ್ಯಯನ. ಈಗ ಪಾಠ ಇರ್ತೈತಿ, ಏನಪ್ಪ ಅಂತಂದ್ರ ಈ ಸಂದರ್ಭ ಅಂತ ಇದು ಮಾಡ್ತಿರ್ಲ, ಈಗ ವಿವರಣೆ, ಈ ಮಾ ಸಂದರ್ಭ ಹಿಂಗೆಲ್ಲ ಬರ್ತೈತ್ಲಾ, ಆ ಥರದ್ದು ವಿವರಣಾತ್ಮಕ ಚಿಹ್ನೆ. ಅದ್ರ ಬಗ್ಗೆ ವಿವರ ಕೊಡೋದು, ಅದ್ರ ಬಗ್ಗೆ ಅರ್ಥಪೂರ್ಣ ಮಾಡೋದು. ಓಕೆ, ತಿಳಿತು? ಹ್ಮ್. ಉದ್ಧರಣ ಚಿಹ್ನೆ ಅಂದ್ರ ಉದ್ಧರಣ ಚಿಹ್ನೆ ಅಂದ್ರ ಇನ್ನೊಬ್ಬರ ಹೇಳಿಕೆಯನ್ನು ಇದ್ದಕ್ಕಿದ್ದಂತೆ ಎತ್ತಿ ಹೇಳುವಾಗ ಈ ಚಿಹ್ನೆ ಬಳಸುವ ಪದ್ಧತಿ ಇದೆ. ಹೌದಿಲ್ಲ? ಇನ್ನೊಬ್ಬರದ ಆ, ಹೇಳಿಕೆ ಇದ್ದಕ್ಕಿದ್ದಂತೆ ಎತ್ತಿ ಹೇಳಬೇಕಾದ್ರ, ಅಲೆ ಸೂರ್ಯ ಎಲ್ಲಿದ್ದೀಯಾ, ಬೆಳಕು ಬೇಕು ನನಗೆ, ಇನ್ನೊಬ್ರದ್ದು ಹೇಳಬೇಕಾದ್ರ. ಒಳ್ಳೆಯದು ಮೇಷ್ಟ್ರೆ, ನೀವು ನಿಲ್ಲಿರಿ ಎಂದು ಹೇಳಿ ರಂಗಣ್ಣ ಬೈಸಿಕಲ್ ಹತ್ತಿ ಹೊರಟ. ಹೌದಾ? ಹ್ಮ್. ಇವನ್ನೆಲ್ಲ ನಾನು ನಿಮ್ಗ ಆಮೇಲೆ ಬರೆಸ್ತೀನಂತ. ಓಕೆ, ನೆಕ್ಸ್ಟ್ ವಾಕ್ಯವೇಷ್ಟನ ಚಿಹ್ನೆ ಅಂದ್ರ ವಾಕ್ಯವೇಷ್ಟನ ಚಿಹ್ನೆ ಬರವಣಿಗೆಯಲ್ಲಿ ಪರಿಭಾಷಿಕ ಪ್ರಧಾನ ವಿಶೇಷ ಪದಗಳನ್ನು ಬಳಸುವಾಗ ಉಪಯೋಗಿಸುವ ಚಿಹ್ನೆ ವಾಕ್ಯವೇಷ್ಟಕ ವಾಕ್ಯವೇಷ್ಟನ ಚಿಹ್ನೆ. ಎಕ್ಸಾಂಪಲ್ ಯಾರಾದ್ರೂ ಕೊಡ್ತೀರಿ? ಕನ್ನಡದಲ್ಲಿ ಅನೇಕ ಇಂಗ್ಲಿಷ್ ಪದಗಳು ಬಳಕೆಯಲ್ಲಿವೆ. ಭಾರತ ಭಾರತ ಎಂದು ಒಂದು ದೇಶ. ನೋಡಿಲಿ, ಕನ್ನಡದಲ್ಲಿ ಆ ಅನೇಕ ಪದಗಳು ಬಳಕೆಯಾಗಿದೆ ಇಲ್ಲ ಕನ್ನಡದಾಗ? ಆಗೇತ ಇಲ್ಲ? ಆಗಿದಾವ ಇಲ್ಲ? ಪಾಠ ಓದ್ಬೇಕ ಒಂದೊಂದಲ್ಲ ಆ ಥರ. ಆವರಣ ಚಿಹ್ನೆ ಅಂದ್ರ ಯಾರಿಗ್ ಗೊತ್ತಾ? ಆವರಣ ಚಿಹ್ನೆ ಅಂದ್ರ ಗೊತ್ತೈತಿ? ಗೊತ್ತಿಲ್ಲ. ಹಾ, ಹೆಚ್ಚಿನ ವಿವರಣೆಗಳನ್ನು ಅರ್ಥಗಳನ್ನು ನೀಡುವ ಸಂದರ್ಭಗಳಲ್ಲಿ ಈ ಚಿಹ್ನೆಗಳನ್ನು ಬಳಸುತ್ತಾರೆ. ಹೆಚ್ಚಿನ ವಿವರಣೆ ತಿಳ್ಕೊಳ್ಳೋದು. ಈಗ ಏನಪ್ಪಾ ಅಂದ್ರ ಒಂದು ನರಿ ಒಂದು ದಿನ ನರಿ ಕೊಕ್ಕರೆ ಎನ್ನು ಊಟಕ್ಕೆ ಕರೆಯಿತು ಅಂದ್ರ ಅದ್ರ ಅರ್ಥ ಫುಲ್ ಎಲ್ಲ ಬರಿಬೇಕು ಆ ಥರ. ಓಕೆ, ತಿಳಿತು? ಹಾ, ನೀವು ಇದನ್ನ ಚಿಹ್ನೆಗಳನ್ನ ನಾನು ಬರೆಸ್ತೇನೆ ಅಂತ ಎಲ್ಲರೂ ಬರ್ಕೋಬೇಕು, ಕಲಿಬೇಕು. ಓಕೆ, ಅಥವಾ ಎಕ್ಸಾಂಪಲ್ಸ್ ನಾ ಬರ್ಸ್ತೇನೆ ಎಕ್ಸಾಂಪಲ್ಸ್, ಆಮೇಲೆ ಮತ್ತೆ ನಿಮಗೆ ಆ ಎಕ್ಸಾಂಪಲ್ಸ್ ಎಲ್ಲ ಗೊತ್ತಿದೆ, ನೀವು ಬರ್ಕೊಂಡು ಬರಬೇಕು. ಅರ್ಥ ಆಗಿದೆಯಾ? ಹಾಂ, ಎಸ್. ಏನಾತು?
ಇದು ಮತ್ತ ಕ್ವಶನ್ ಮಾರ್ಕ್ ಅದು ಬರ್ಕೊಂಡು ಅರ್ಧ
ಹಾಂ, ಎಲ್ಲ ಬ ಇದು ಮಾಡ್ತೀನಿ ನಾನು. ಹಾಂ, ಸರಿ ಆಯ್ತು, ನಾ ಬರ್ಸ್ತೀನಂತ. ಹ್ಞೂ, ಓಕೆ, ಬಾಯ್ ಎಲ್ರಿಗೂ, ಬಾಯ್.
ಬಾಯ್. ಬಾಯ್.
ಹ್ಞೂ.
ಓಕೆ, ಬಾಯ್ ಎಲ್ಲರಿಗೂ.